ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಮೇಷ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೆಯುತ್ತದೆ. ನವೆಂಬರ್ ಒಂದರಿಂದ ನವೆಂಬರ್ ಎರಡು, ಮೂರು, ನಾಲ್ಕು, ಐದು, ಆರು ದಿನಗಳವರೆಗೂ ಕೂಡ ಈ ರಾಶಿಯವರ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ಕೂಡ ಬರ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಗ್ರಹಗಳ ವಿಶೇಷವಾದ ಬದಲಾವಣೆ ಶಕ್ತಿಯನ್ನು ತುಂಬುತ್ತದೆ. ದೀಪಾವಳಿ ಹಬ್ಬ ಮುಗಿದಿರೋದ್ರಿಂದ ಈ ಒಂದು ದೀಪಾವಳಿಯ ಬೆಳಕು ಕೇವಲ ಮನೆಯನ್ನಲ್ಲ, ಇವರ ಜೀವನವನ್ನು ಬೆಳಗಿಸುತ್ತದೆ. ಈ ಹಬ್ಬದ ನಂತರ ಮೇಷರಾಶಿಯವರಿಗೆ ಹೊಸ ಆರಂಭದ ಸಮಯ ಶುರುವಾಗಲಿದೆ. ಹಳೆಯ ಸಂಕಟಗಳು ನಿಧಾನವಾಗಿ ದೂರವಾಗುತ್ತದೆ ಮತ್ತು ಭಾಗ್ಯ ಹೊಸ ದಾರಿಯನ್ನು ಸೃಷ್ಟಿಸಲಿದ್ದು, ಹಣ, ಕೆಲಸ, ಸಂಬಂಧ, ಆರೋಗ್ಯ ಎಲ್ಲ ಕ್ಷೇತ್ರದಲ್ಲಿ ಕೂಡ ಬದಲಾವಣೆಗಳ ಹಾದಿಯನ್ನು ಕಾಣಬಹುದು. ದೈವ ಆಶೀರ್ವಾದದಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಹೊಸ ಸಾಧನೆಗಳ ಅವಕಾಶ ಬರಲಿದೆ. ಈ ವಿಡಿಯೋದಲ್ಲಿ ನವೆಂಬರ್ ತಿಂಗಳು ಮೇಷರಾಶಿಯವರ ಬದುಕಿನಲ್ಲಿ ನಡೆಯಲಿರುವಂತಹ ಅದ್ಭುತವಾದ ಘಟನೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಮೇಷರಾಶಿಯವರ ಬದುಕಿನಲ್ಲಿ ಏನೆಲ್ಲ ಬದಲಾವಣೆಗಳು ನಡೆಯುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ನೋಡೋದಾದರೆ, ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಮುಂದಿನ ಹೆಜ್ಜೆಗಳು ಸುಗಮವಾಗಿ ಸಾಗಬಹುದು. ಯಶಸ್ಸಿನ ಹೆಜ್ಜೆಗಳು ವಿಶೇಷವಾಗಿ ಒಂದು ಬೆಳಕಿನತ್ತ ಕೊಂಡೊಯ್ಯುತ್ತದೆ. ಹಾಗಾದರೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಂ ನಮಃ ಶಿವಾಯ ಎಂದು ತಪ್ಪದೇ ಕಮೆಂಟ್ ಮಾಡಿ. ಮೇಷ ರಾಶಿಯವರಿಗೆ ಈ ಒಂದು ಸಂದರ್ಭ ಬೆಳಕಿನ ಕಾಲ ಆರಂಭವಾಗುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಕೇವಲ ಹಬ್ಬದ ಉತ್ಸಾಹವಲ್ಲ, ಹೊಸ ಶಕ್ತಿ ಮತ್ತು ಹೊಸ ಸಾಧ್ಯತೆಗಳ ಕೆಲವು ತಿರುವುಗಳಾಗಿದೆ. ಮೇಷ ರಾಶಿಯವರು ಈ ಸಮಯದಲ್ಲಿ ಜೀವನದಲ್ಲಿ ಹೊಸ ಶಕ್ತಿ, ಚೈತನ್ಯವನ್ನು ಅನುಭವಿಸ್ತಾರೆ. ಇಂದಿನ ಒಂದು ತೊಂದರೆಗಳು, ನೀವು ಅಂದುಕೊಂಡಂತಹ ಕೆಲಸಗಳಲ್ಲಿ ವಿಳಂಬ ದೂರವಾಗುತ್ತೆ. ಈ ಸಂದರ್ಭ ನಿಮ್ಮ ಗೊಂದಲ ಮತ್ತು ಕಷ್ಟಗಳೆಲ್ಲ ಕೂಡ ನಿಧಾನವಾಗಿ ಮಾಯವಾಗಲಿದೆ. ನವೆಂಬರ್ ತಿಂಗಳು ಮೇಷ ರಾಶಿಯವರಿಗೆ ಉತ್ಸಾಹ, ಧೈರ್ಯದ ಚುರುಕುತನ ಮತ್ತು ಒಂದು ಶಕ್ತಿಯ ಪ್ರತೀಕವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳಲ್ಲಿ ಗ್ರಹಗತಿಯ ಪ್ರಭಾವ ಇವರ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಸೂರ್ಯನ ಮತ್ತು ಮಂಗಳನ ಪ್ರಭಾವವು ಜೀವನಕ್ಕೆ ಪ್ರೇರಣೆಯಾಗಿ ಬರಲಿದೆ. ಹೊಸ ಯೋಜನೆಗಳು, ಹೊಸ ಸ್ನೇಹಗಳು ಮತ್ತು ಹೊಸ ಆಸೆಗಳು ಈ ಸಮಯದಲ್ಲಿ ಹುಟ್ಟುತ್ತವೆ. ಈ ಕಾಲವನ್ನು ಪುನರುತ್ಥಾನ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಕೆಂದರೆ ನವೆಂಬರ್ ತಿಂಗಳಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಿಮಗೆ ಎಲ್ಲ ರೀತಿಯ ಯಶಸ್ಸನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹಕ್ಕೆ ನೀವು ಪಾತ್ರರಾಗಬಹುದಾಗಿರೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಕಣ್ಮರೆಯಾಗುತ್ತದೆ. ಇಲ್ಲಿಯವರೆಗೆ ನೀವು ಅನುಭವಿಸಿದಂತಹ ಸಾಕಷ್ಟು ಕಷ್ಟ, ತೊಂದರೆಗಳು, ಶತ್ರುಗಳ ಕಾಟದಿಂದ ಅನುಭವಿಸಿದಂತಹ ನೋವು, ಕಣ್ಣೀರು ಕೊನೆಗೊಳ್ಳುವ ಸಂದರ್ಭ ಇದಾಗಿರೋದ್ರಿಂದ ಮೇಷರಾಶಿಯವರ ಜೀವನದಲ್ಲಿ ಕೂಡ ಎಲ್ಲೆಡೆ ಬೆಳಕು ಹರಡುತ್ತದೆ. ಈ ಒಂದು ಬೆಳಕು ನಿಮ್ಮ ಜೀವನದ ಮಾರ್ಗದರ್ಶಕರಾಗಿ ಸಹಾಯ ಮಾಡುತ್ತೆ. ಮೇಷರಾಶಿಯವರು ನವೆಂಬರ್ ತಿಂಗಳಲ್ಲಿ ಹೊಸ ಗುರಿಗಳನ್ನು ರೂಪಿಸ್ತಾರೆ, ಹೊಸ ಕನಸುಗಳನ್ನು ಕಟ್ಟಿಕೊಳ್ತಾರೆ ಮತ್ತು ಕಷ್ಟದಿಂದ ಹೊರಬಂದ ಖುಷಿಯನ್ನು ಅನುಭವಿಸಲಿದ್ದಾರೆ.
ಈ ಪ್ರಪಂಚದಲ್ಲಿ ನಾವು ವಿಶೇಷವಾಗಿ ಶಕ್ತಿಯನ್ನು ಹೊಂದಿದರೆ ಮಾತ್ರ ಯಶಸ್ಸನ್ನು ಗಳಿಸೋಕೆ ಸಾಧ್ಯವಾಗುತ್ತೆ. ಗ್ರಹಗತಿಗಳ ಒಂದು ಆಶೀರ್ವಾದ ನಮ್ಮ ಮೇಲಿದ್ದಾಗ ಮಾತ್ರ ಎಲ್ಲ ಅದೃಷ್ಟ ಕೈಗೂಡಿ ಬರುತ್ತದೆ. ಈ ಸಂದರ್ಭದಲ್ಲಿ ನೀವು ಕೋಟಿ ಕೋಟಿ ಹಣವನ್ನು ಕಂಡುಕೊಳ್ತೀರಾ. ಯಾವುದಾದ್ರೂ ಮೂಲಗಳಿಂದ ಹಣ ಗಳಿಕೆಯ ಸಾಧ್ಯತೆ ಇದೆ. ಮೇಷರಾಶಿಯವರ ಜೀವನ ವಿಭಿನ್ನ ಆಯಾಮಗಳನ್ನು ನೋಡುತ್ತವೆ. ಆರ್ಥಿಕ ವ್ಯವಹಾರ, ಕುಟುಂಬ, ಭಾವನಾತ್ಮಕ ಮತ್ತು ಆತ್ಮೀಯತೆ ಪ್ರತಿಯೊಂದು ಭಾಗವು ಈ ಹೊಸ ಬೆಳಕಿನ ಸಮಯದೊಂದಿಗೆ ಅವರಿಗೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಮೇಷರಾಶಿಯವರು ತಮ್ಮೊಳಗೆ ಹೊಸ ಶಕ್ತಿ ಮತ್ತು ಉತ್ಸಾಹವನ್ನು ಕಂಡುಕೊಳ್ತಾರೆ. ಇಂದಿನ ದಿನಗಳ ದುರ್ಬಲತೆ ಮತ್ತು ನಿರಾಶೆ ಇನ್ನೂ ಕಾಣಿಸಿಕೊಳ್ಳೋದಿಲ್ಲ. ಸೂರ್ಯನ ಬೆಳಕು ಹೆಚ್ಚಾಗುತ್ತಿರುವ ಕಾಲವಾದ್ದರಿಂದ ಇವರ ಮನಸ್ಸು ಧೈರ್ಯದಿಂದ ತುಂಬಿರುತ್ತದೆ. ಈ ಸಮಯದಲ್ಲಿ ಇವರಲ್ಲಿ ನಾನು ಮಾಡಬಲ್ಲೆ ಎಂಬ ಭಾವನೆ ಮತ್ತಷ್ಟು ಬಲವಾಗಿ ಮೂಡುತ್ತದೆ. ಹೊಸ ಹೊಸ ಕೆಲಸ ಅಥವಾ ಯೋಜನೆಗಳನ್ನ ತಕ್ಷಣ ಎಲ್ಲವನ್ನ ನಿರ್ವಹಿಸುತ್ತಾರೆ. ಯಾವುದಕ್ಕೂ ಕೂಡ ಇವರು ಎದುರೋದಿಲ್ಲ. ಎಲ್ಲ ಕೆಲಸದಲ್ಲೂ ಕೂಡ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನ ಕಂಡುಕೊಳ್ಳುವ ಮೂಲಕ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಶ್ರಮ ಮತ್ತು ಶ್ರದ್ಧೆ, ದೃಢ ಸಂಕಲ್ಪ ಹೆಚ್ಚಾಗುತ್ತೆ. ಈ ಅವಧಿಯಲ್ಲಿ ಹಳೆಯ ಸಮಸ್ಯೆಗಳು ಪರಿಹಾರಗಳು ಕಂಡುಕೊಳ್ಳುವ ಮೊದಲು ಅಸಾಧ್ಯವೆನಿಸಿದ ಕೆಲಸಗಳು ಈಗ ಸುಲಭವಾಗಿ ಮುಗಿಯುತ್ತಾ ಹೋಗುತ್ತೆ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಅಗತ್ಯತೆಗಳನ್ನು ಸಂಪೂರ್ಣವಾಗಿ ಪೂರೈಸಿಕೊಳ್ಳಬಹುದಾಗಿದೆ. ಮುಖ್ಯವಾಗಿ ನಿಮ್ಮ ಭವಿಷ್ಯ ಅದ್ಭುತವಾಗುತ್ತೆ. ಈ ಸಂದರ್ಭ ಮನಸ್ಸಿಗೆ ಶಾಂತಿಯನ್ನು ತರಲು ಸಹ ಸಹಾಯವನ್ನ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮೇಷ ರಾಶಿಯವರ ಜೀವನ ಒಂದು ಅದ್ಭುತವಾದ ತಿರುವಿನಿಂದ ಕೂಡಿರೋದ್ರಿಂದ ಇವರ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡ್ಕೊಳ್ತಾ ಹೋಗ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತಾರೆ, ನೆಮ್ಮದಿಯನ್ನ ಪಡ್ಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಒಂದು ಜೀವನದ ಬದಲಾವಣೆಗಳಿಗೆ ನೀವು ನಿಮ್ಮನ್ನ ಒಗ್ಗಿಸಿಕೊಳ್ಬೇಕಾಗುತ್ತೆ. ಕಷ್ಟಗಳು ಬಂದ ನಂತರ ಸುಖದ ಅಲೆ ಕೂಡ ನಿಮ್ಮ ಜೀವನವನ್ನ ಸುತ್ತುವರಿಯುತ್ತದೆ. ಕಷ್ಟಗಳಿಗೆ ಕುಗ್ಗದೆ, ಸುಖಗಳಿಗೆ ಹಿಗ್ಗದೆ ಎಲ್ಲವನ್ನ ಸರಿಸಮಾನವಾಗಿ ನೀವು ತೆಗೆದುಕೊಳ್ಳೋದ್ರಿಂದ ಮಾತ್ರ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಸಾಧ್ಯವಾದಷ್ಟು ಈ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ ಮತ್ತು ಭಾವನೆಗಳ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ನೀವು ನಂಬಿದಂತಹ ವ್ಯಕ್ತಿಗಳು ನಿಮಗೆ ಮೋಸವನ್ನ ಮಾಡಬಹುದಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಕೆಟ್ಟ ಘಟನೆಗಳು ದೂರ ಮಾಡ್ಕೊಳ್ಳೋಕೆ ನಿಮ್ಮ ಮನಸ್ಸನ್ನ ಸೀಮಿತವಾಗಿ ಇಟ್ಕೊಳ್ಬೇಕು. ಇಲ್ಲವಾದಲ್ಲಿ ನಾನಾ ರೀತಿಯ ಕಷ್ಟವನ್ನ ಎದುರಿಸುವಂತಹ ಸಾಧ್ಯತೆ ಇದೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಹಲವಾರು ವರ್ಷಗಳವರೆಗೂ ಕೂಡ ಸಾಮಾನ್ಯವಾಗಿ ನಿಮ್ಮ ಅದೃಷ್ಟ ವಿಶೇಷವಾಗಿ ತಿರುವಿನಿಂದ ಕೂಡಿರೋದ್ರಿಂದ ನೀವು ಬಹಳಷ್ಟು ಲಾಭವನ್ನ ಕೂಡ ಗಳಿಸಿಕೊಳ್ತಾ ಹೋಗ್ತೀರಾ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ಅವಕಾಶವನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಒಬ್ಬ ಮುಖ್ಯ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಿರುವಂತಹ ಮಟ್ಟಕ್ಕಿಂತ ಹೆಚ್ಚು ಲಾಭವನ್ನು ಗಳಿಸ್ಕೊಳ್ತಾ ಹೋಗ್ತೀರಾ. ಎಲ್ಲ ಕಷ್ಟಗಳಿಂದ ಹೊರಬರ್ತೀರಾ, ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ಜೀವನ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ನಂಬಿಕೆಯಿಂದ, ಸದೃಢವಾದ ಧೈರ್ಯದಿಂದ ಮುನ್ನುಗ್ಗಿದ್ದೇ ಆದಲ್ಲಿ ನಿಮ್ಮನ್ನು ಸೋಲಿಸಲು ಕೂಡ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ ಅಂತ ಹೇಳಿದ್ರೆ ನಂಬಿಕೆ ಇಟ್ಟು ಇದನ್ನು ನೀವು ಸಂಪೂರ್ಣವಾಗಿ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ದೇವರ ಮೇಲಿರುವ ನಂಬಿಕೆಯನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಬೇಡಿ. ನಿಮ್ಮ ಸಂಬಂಧಗಳಲ್ಲಿ ಅಥವಾ ನೀವು ಹೊಂದಿರುವಂತಹ ಕನಸುಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಹೊಸ ಚಿಂತನೆಗಳು, ಧನಾತ್ಮಕ ಶಕ್ತಿ ಮತ್ತು ದೈವಿಕ ಪ್ರೇರಣೆ ಇವರನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಈ ತಿಂಗಳಲ್ಲಿ ಮೇಷರಾಶಿಯವರು ಸೌಂದರ್ಯಕ್ಕೆ ಕೇವಲ ವಿಶೇಷವಾಗಿ ಮುಖದಲ್ಲಿ ಅಲ್ಲ, ಹೃದಯದಲ್ಲೂ ಕೂಡ ಸ್ಥಾನವನ್ನು ಕೊಡ್ತಾರೆ. ನಿಷ್ಠೆಯಲ್ಲಿ ಪ್ರತಿಫಲವನ್ನು ಪಡ್ಕೊಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮೇಷರಾಶಿಯವರ ಜೀವನದ ವಿಶೇಷವಾದ ಆಯಾಮಗಳ ಬಗ್ಗೆ ತಿಳಿದುಕೊಳ್ತಾ ಹೋಗ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ತಪ್ಪದೇ ಶೇರ್ ಮಾಡಿ. ಇನ್ನು ಮೇಷರಾಶಿಯವರು ಸಾಮಾನ್ಯರಲ್ಲ. ಇವರು ಮುಂದೆ ನುಗ್ಗುವಂತಹ ಧೈರ್ಯಶಾಲಿ ಮತ್ತು ಪ್ರತಿರೋಧ ತೋರುವ ಸ್ವಭಾವವನ್ನು ಸೂಚಿಸುತ್ತಾರೆ. ಮಂಗಳ ಗ್ರಹವು ಈ ರಾಶಿಯ ಅಧಿಪತಿಯಾಗಿರೋದ್ರಿಂದ ಇದು ಇವರಿಗೆ ಅಪಾರ ಶಕ್ತಿ, ಹೋರಾಟದ ಮನೋಭಾವ ಮತ್ತು ಉತ್ಸಾಹವನ್ನು ನೀಡುತ್ತದೆ. ಮೇಷರಾಶಿಯವರು ಹುಟ್ಟಿದ ನಾಯಕದ ಗುಣರನ್ನು ಹೊಂದಿರ್ತಾರೆ. ಇವರು ಯಾವುದೇ ಗುಂಪಿನಲ್ಲಿ ಇದ್ದರೂ ಕೂಡ ತಾವಾಗಿಯೇ ಜವಾಬ್ದಾರಿಯನ್ನು ಪಡೆದುಕೊಂಡು ಎಲ್ಲವನ್ನ ನಿರ್ವಹಿಸಲು ಮುಂದಾಗ್ತಾರೆ. ಇವರ ಹೊಸ ಯೋಜನೆಗಳನ್ನು ಪ್ರಾರಂಭಿಸುವಲ್ಲಿ, ಹೊಸ ವಿಚಾರಗಳನ್ನು ಜಾರಿಗೆ ತರುವಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ಕಂಡುಕೊಳ್ತಾರೆ. ಎಲ್ಲದರಲ್ಲೂ ಕೂಡ ಮುಂಚೂಣಿಯಲ್ಲಿ ಇರ್ತಕ್ಕಂತಹ ಮೇಷರಾಶಿಯವರಿಗೆ ಸೋಲು ಅನ್ನೋದು ನವೆಂಬರ್ ತಿಂಗಳಲ್ಲಿ ಕಂಡುಕೊಳ್ಳೋಕೆ ಸಾಧ್ಯವೇ ಇಲ್ಲ. ವೈಯಕ್ತಿಕ ಸಂಬಂಧದಲ್ಲೂ ಇದು ಪ್ರತಿಫಲಿಸುತ್ತದೆ. ಇವರು ತಮ್ಮ ಸಂಗಾತಿ ಅಥವಾ ಸ್ನೇಹಿತರಿಂದ ಅತಿಯಾಗಿ ಹಸ್ತಕ್ಷೇಪವನ್ನು ಇಷ್ಟಪಡೋದಿಲ್ಲ. ಪ್ರೀತಿ ಮತ್ತು ಗೌರವ ಇರಬೇಕು, ಆದರೆ ವೈಯಕ್ತಿಕ ಅಂತರ, ಗೌಪ್ಯತೆಯನ್ನು ಕಾಪಾಡಬೇಕು ಎಂದು ಬಯಸ್ತಾರೆ. ಈ ರಾಶಿಯವರ ಇನ್ನೊಂದು ಮಹತ್ವ ಅಂದರೆ ಸೌಂದರ್ಯವೆಂದರೆ ಅವರ ವೈಯಕ್ತಿಕ ಘನತೆ ಮತ್ತು ಆತ್ಮಗೌರವ. ಅವರು ಎಂದಿಗೂ ಇನ್ನೊಬ್ಬರ ಮುಂದೆ ತಲೆಬಾಗೋದಿಲ್ಲ. ಅವರು ತಮ್ಮ ಸ್ವಂತಿಕೆಯನ್ನು ಬಿಟ್ಟುಕೊಡೋದಿಲ್ಲ. ಸರಿಯಾದರೂ ಸ ತಪ್ಪಾದರೂ ಸರಿ ಸ್ವಂತ ದೃಢ ನಿರ್ಧಾರದ ಜೊತೆಗೆ ನಿಂತುಕೊಳ್ತಾರೆ. ಎಲ್ಲ ರೀತಿಯ ಕಷ್ಟದಲ್ಲೂ ಕೂಡ ವ್ಯಕ್ತಿಗೆ ಸಹಾಯಕವಾಗಿ ಬರ್ತಾರೆ. ಪ್ರಬಲವಾಗಿರುವಂತಹ ವ್ಯಕ್ತಿತ್ವವನ್ನು, ಧ್ವನಿಯನ್ನು ಹೊಂದಿರೋದ್ರಿಂದ ಈ ದೃಢವಾದ ಮತ್ತು ಆತ್ಮಗೌರವ ಅವರಿಗೆ ಸ್ಫೂರ್ತಿದಾಯಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒತ್ತಡಕ್ಕೆ ಮಣಿಯದೆ ತಮ್ಮ ಮೌಲ್ಯಗಳಿಗೆ ಮತ್ತು ತತ್ವಗಳಿಗೆ ಬದ್ಧರಾಗಿರೋದ್ರಿಂದ ಇವರ ವ್ಯಕ್ತಿತ್ವ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಮೇಷರಾಶಿಯವರ ವ್ಯಕ್ತಿತ್ವದ ಮತ್ತೊಂದು ಬಹುಮುಖ ಸುಂದರವಾದ ಆಯಾಮ ಅಂತ ಅಂದರೆ ಪ್ರಾಮಾಣಿಕತೆ, ನೇರ ಮಾತುಗಾರಿಕೆ. ಯಾವುದೇ ವಿಷಯವನ್ನ ಮುಚ್ಚುಮರೆಯಿಲ್ಲದೆ ನೇರವಾಗಿ ವ್ಯಕ್ತಪಡಿಸಲು ಇಷ್ಟಪಡ್ತಾರೆ. ಇವರ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ತುಟಿಗಳ ಮೂಲಕ ತಕ್ಷಣ ಹೊರಹಾಕುವಂತಹ ಗುಣವನ್ನು ಹೊಂದಿರ್ತಾರೆ. ರಾಜಕೀಯ ಮಾಡೋದಂತೂ ಇವರಿಗೆ ಇಷ್ಟವೇ ಆಗೋದಿಲ್ಲ. ಈ ರೀತಿಯಾದಂತಹ ವಿಶೇಷವಾದ ಶಕ್ತಿಯನ್ನು ಹೊಂದಿರೋದ್ರಿಂದ ನವೆಂಬರ್ ತಿಂಗಳು ಇವರಿಗೆ ವೃತ್ತಿಯಲ್ಲಿ, ಜೀವನದಲ್ಲಿ, ಬದುಕಿನಲ್ಲಿ ಮಹತ್ತರವಾದ ಘಟನೆಗಳು ನಡೀತಾ ಹೋಗುತ್ತೆ. ಇವರ ಜೀವನ ಅಂದುಕೊಂಡ ಮಟ್ಟಕ್ಕಿಂತ ಹೆಚ್ಚಿನ ಶಾಂತಿಯುತವಾಗಿ, ಸಮೃದ್ಧಕರವಾಗಿ ನಡೆಸೋಕೆ ಸಾಧ್ಯವಾಗುತ್ತೆ. ಇವರು ಇಲ್ಲಿಯವರೆಗೂ ಸಾಕಷ್ಟು ಅವಮಾನಗಳನ್ನು, ಕಷ್ಟಗಳನ್ನು ಅನುಭವಿಸಿದ್ದಾರೆ. ಆದರೆ ನವೆಂಬರ್ ತಿಂಗಳಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಕೊಡುವಂತಹ ಸಮಯ ಅಂತ ಹೇಳಬಹುದು. ಈ ಸಂದರ್ಭದಲ್ಲಿ ನೀವು ಪರಿಹಾರವನ್ನು ಹುಡುಕಲು ಬಯಸ್ತಾ ಇದ್ರೆ ಪರಿಹಾರಗಳು ನಿಮ್ಮ ಕಣ್ಣ ಮುಂದೆ ಬರ್ತಾ ಹೋಗುತ್ತೆ. ಹಿಂದೆ ಮಾಡಿದಂತಹ ತಪ್ಪನ್ನು ಪುನಃ ವರ್ತಿಸದೆ ಎಲ್ಲ ತಪ್ಪುಗಳನ್ನು ಸರಿ ಮಾಡಿಕೊಂಡು ಕೆಲಸಗಳಲ್ಲಿ ನೀವು ಅತೀವ್ರ ಮಟ್ಟದ ಒಂದು ಯಶಸ್ಸನ್ನು ಕಂಡುಕೊಳ್ಳೋಕೆ ಪ್ರಯತ್ನ ಮಾಡಬೇಕಾಗುತ್ತೆ. ವೈಯಕ್ತಿಕ ಬೆಳವಣಿಗೆ ಮತ್ತು ವೃತ್ತಿಪರ ಯಶಸ್ಸಿನ ವಿಷಯದಲ್ಲಿ ಮೇಷರಾಶಿಯವರು ಯಾವಾಗಲೂ ಕೂಡ ಮುಂದಿನ ಹಂತಕ್ಕೆ ಏರಲು ಪ್ರಯತ್ನ ಮಾಡ್ತಾರೆ. ಅವರ ಮನಸ್ಸಿನಲ್ಲಿ ಯಾವಾಗಲೂ ಮುಂದೆ ಏನು ಎಂಬ ಪ್ರಶ್ನೆ ಇರುತ್ತದೆ. ಇವರ ಈ ಸಕ್ರಿಯ ಜೀವನ ಶೈಲಿ, ಧನಾತ್ಮಕ ಶಕ್ತಿ, ಯಶಸ್ಸಿಗಾಗಿ ನಿರಂತರವಾಗಿ ಓಡಾಟವು ಸುತ್ತಮುತ್ತಲಿರುವಂಥವರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಒಂದು ನಿಮಿಷವೂ ಕೂಡ ವ್ಯರ್ಥ ಮಾಡದೆ ಜೀವನದ ಪ್ರತಿಯೊಂದು ಕ್ಷಣವನ್ನು ಕೂಡ ಅರ್ಥಪೂರ್ಣವಾಗಿ ಬದುಕುವ ಇವರ ಉತ್ಸಾಹಭರಿತ ಗುಣವು ಈ ಒಂದು ತಿಂಗಳ ಸುಂದರವಾದ ಗುಣಗಳಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಮೇಷರಾಶಿಯವರ ಹಣಕಾಸು ನಿರ್ವಹಣೆ ಶೈಲಿಯು ಒಟ್ಟಾರೆಯಾಗಿ ಅತಿ ವೇಗವಾಗಿ ಎಲ್ಲ ರೀತಿಯ ಯಶಸ್ಸನ್ನು ಕಂಡುಕೊಂಡು ಅಪಾರವಾದ ಧನ ಸಂಪತ್ತನ್ನು ಬರಮಾಡ್ಕೊಳ್ತಾರೆ. ಇವರು ಹಣವನ್ನು ಗಳಿಸುವಲ್ಲಿ ಅತ್ಯಂತ ಸಮರ್ಥರು. ಇವರ ಕ್ರಿಯಾಶೀಲತೆ ಮತ್ತು ನಾಯಕತ್ವ ಗುಣದಿಂದಾಗಿ ವೃತ್ತಿಯ ಜೀವನದಲ್ಲಿ ಉತ್ತಮವಾದ ಸ್ಥಾನವನ್ನು ಪಡ್ಕೊಳ್ತಾರೆ. ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತಾರೆ. ತಕ್ಕ ಮಟ್ಟದ ಆದಾಯವನ್ನು ಪಡ್ಕೊಳ್ತಾರೆ. ಹಣವನ್ನು ಗಳಿಸುವ ಅವಕಾಶವನ್ನು ಇವರು ತ್ವರಿತವಾಗಿ ಗುರುತಿಸಿಕೊಂಡು ಅವುಗಳನ್ನು ಯಶಸ್ವಿಯಾಗಿ ಬಳಸಿಕೊಳ್ಳಲಿದ್ದಾರೆ. ಅಷ್ಟೇ ಅಲ್ಲದೆ ಇವರಲ್ಲಿ ಒಂದು ದೌರ್ಬಲ್ಯತೆ ಕೂಡ ಇದೆ, ಅದು ವೇಗದ ಖರ್ಚು. ಈ ರಾಶಿಯವರು ತಕ್ಷಣ ಒಂದು ತೃಪ್ತಿಯನ್ನು ಬಯಸ್ತಾರೆ. ಆದರೂ ಕೂಡ ಇಷ್ಟಪಟ್ಟಂತಹ ವ್ಯಕ್ತಿಯನ್ನ, ವಸ್ತುವನ್ನ ಖರೀದಿ ಮಾಡೋ ತನಕ ಕೂಡ ಇವರು ನಿದ್ದೆಯನ್ನ ಮಾಡೋದಿಲ್ಲ. ಅಷ್ಟು ದೀರ್ಘ ದೀರ್ಘಾವಧಿಯ ಉಳಿತಾಯದ ಬಗ್ಗೆ ಹೆಚ್ಚು ಹೆಚ್ಚು ಚಿಂತಿಸೋದಿಲ್ಲ. ಇವರು ವಸ್ತುಗಳನ್ನು ಖರೀದಿಸುವಾಗ ಹೆಚ್ಚು ಚೌಕಾಸಿ ಮಾಡೋದಿಲ್ಲ. ಏಕೆಂದರೆ ಕಾಯುವುದು ಅಥವಾ ಸಮಯ ವ್ಯರ್ಥ ಮಾಡೋದು ಇವರಿಗೆ ಇಷ್ಟ ಇಲ್ಲ. ಅದರ ಜೊತೆಗೆ ಪ್ರಮುಖ ಮತ್ತು ಸುಂದರ ಗುಣ ಅಂದರೆ ಅವರ ಉದಾರ ಮನೋಭಾವ. ಪ್ರೀತಿ ಪಾತ್ರರಿಗೆ ಮತ್ತು ಅಗತ್ಯವಿರುವಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡಲು ಎಂದಿಗೂ ಕೂಡ ಹಿಂಜರಿಯೋದಿಲ್ಲ. ಸ್ನೇಹಿತರು ಅಥವಾ ಕುಟುಂಬ ಸದಸ್ಯರು ಕಷ್ಟದಲ್ಲಿದ್ದಾಗ ಮೇಷರಾಶಿಯವರು ತಕ್ಷಣವೇ ಸಹಾಯ ಮಾಡೋಕೆ ಮುಂದಾಗ್ತಾರೆ. ಯಾವುದೇ ಪ್ರತಿಫಲವನ್ನು ನಿರೀಕ್ಷೆ ಮಾಡೋದಿಲ್ಲ. ಈ ಮುಕ್ತ ಹೃದಯ ಮತ್ತು ಔದಾರ್ಯವು ಅವರನ್ನ ನಿಸ್ವಾರ್ಥ ಸ್ನೇಹಿತರನ್ನಾಗಿ ಮಾಡ್ತಾ ಹೋಗುತ್ತೆ, ಕುಟುಂಬದ ಸದಸ್ಯರನ್ನಾಗಿ ಮಾಡುತ್ತೆ. ಹಣಕಾಸಿನ ವಿಚಾರದಲ್ಲಿನ ಉದಾರತೆ ಮತ್ತು ಆವೇಗದಿಂದಾಗಿ ಆ ಇವರು ಪ್ರೀತಿಯ ಸ್ವಭಾವದ ಭಾಗವಾಗ್ತಾ ಹೋಗ್ತಾರೆ. ಹಣಕಾಸನ್ನ ಸೀಮಿತವಾಗಿ ಖರ್ಚು ಮಾಡೋದ್ರಿಂದ, ಮುಂದಿನ ಜೀವನಕ್ಕಾಗಿ ಉಳಿತಾಯ ಮಾಡ್ಕೊಳ್ಳೋದ್ರಿಂದ ನವೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾಗಿ ಆದಾಯ ಕೂಡ ಬರುತ್ತೆ. ಖರ್ಚುಗಳು ಕಡಿಮೆ ಮಾಡ್ಕೊಳ್ಬೇಕು. ಹೆಚ್ಚಿನ ಉಳಿತಾಯದ ಬಗ್ಗೆ ಯೋಚನೆ ಮಾಡೋದ್ರಿಂದ ಮುಂದಿನ ಜೀವನ ಸುಖವಾಗಿ ಸಾಗುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಮೇಷ ರಾಶಿಯವರಿಗೆ ನವೆಂಬರ್ ತಿಂಗಳು ಅದ್ಭುತವಾಗಿದೆ. ಎಲ್ಲ ಕಷ್ಟಗಳಿಂದ ಪರಿಹಾರ, ಸಾಲಗಳಿಂದ ಪರಿಹಾರ, ಯಶಸ್ಸಿನ ಮೆಟ್ಟಿಲುಗಳು ಹತ್ತಿರವಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಮೇಷ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.